ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತೊಂದು ಮತ್ತೊಂದು ಬೆಳಗಿನ ಉಪಹಾರಕ್ಕ, ಆಮೇಲೆ ಮಧ್ಯಾಹ್ನ ಊಟಕ್ಕ, ರಾತ್ರಿ ಊಟಕ್ಕ ಬೇಕಾದಕ್ಕೆ ಮಾಡ್ಕೊಂಡ್ರು ಕರೆಕ್ಟ್ ಆಗುವಂತ ಒಂದು ರೆಸಿಪಿ ಒಂದಿಗೆ ಬಂದೇವಿ. ಏನು ಮಾದೇವಿ ಸ್ಪೆಷಲ್ ಇವತ್ತು?
ಕೊಬ್ಬರಿ ರೊಟ್ಟಿ ಅಂಟಿ, ಆಮೇಲೆ ಮೆಣಸಿನ್ಕಾಯಿ ಪಲ್ಯ ನೋಡ್ರಿ.
ಹಾ ಹಾ ಇವತ್ತ ತೆಂಗಿನಕಾಯಿ ಹಾಕಿ ಕೊಬ್ಬರಿ ಕೊಬ್ಬರಿ ರುಬ್ಬಿ ಹಾಕಿ ಮಾಡುವಂತ ರೊಟ್ಟಿ, ಅಕ್ಕಿ ರೊಟ್ಟಿ, ಹಂಗಾದ್ರೂ ಕೂಡ ಮೆಣಸಿನ್ಕಾಯಿ ಪಲ್ಯ ಹೆಂಗ್ ಹೆಂಗ್ ಮಾಡೋದು ಅಂತ ಹೇಳಿ ನೋಡೋಣ. ಯಾರಿಗೆಲ್ಲ ನಮ್ಮ ಚಾನಲ್ ಇಷ್ಟ ಆಕತ್ತಲ್ಲ, ವಿಡಿಯೋ ಇಷ್ಟ ಆಕಾವಲ್ಲ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರೆಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ ಹೆಂಗ್ ಹೆಂಗ್ ಮಾಡೋದು ಅಂತ ಹೇಳಿ ನೋಡ್ಬಿಡೋಣಂತ.
ಒಲೆ ಪೂಜೆ ಮಾಡ್ತೀರಾ?
ಒಲಿ ಪೂಜೆ ಮಾಡ್ತಾರೆ ಪಟ ಪಟ. ನಮ್ಮ ಉತ್ತರ ಕರ್ನಾಟಕದಾಗ ಏನ ಮಾಡ್ಬೇಕಂದ್ರ ಮೊದ್ಲೇಕ ಒಲಿ ಪೂಜೆ ಮಾಡ್ತೇವಿ, ಹಿಂಗಾಗಿ ಒಲಿ ಪೂಜೆ ಮಾಡೋದು. ಮಾದೇವಿ, ಜಿಗಿಟಿಗೆ ನೀರ್ ಇಟ್ಕೋತಾನಿ.
ಹ್ಞೂ.
ಅಕ್ಕಿ ಹಿಟ್ಟಿಂದ ಜಿಗಿಟ್ ತಿರ್ಕೋಬೇಕು. ಇದಕ್ಕ ಕೊಬ್ಬರಿ ಹಾಕಿ ಅದಕ್ಕ ಸ್ವಲ್ಪ ನೀರ್ ಇಟ್ಕೊಂತಾನ ನೋಡು.
ರುಬ್ಬಿದ ಕೊಬ್ಬರಿ ಅದ್ರಾಗ ಹಾಕ್ಬೇಕನ್ರಿ?
ಇದ್ರಾಗ ಹಾಕಿ ಜಿಗಿಟ್ ತಿರುವುದು ಕೊಬ್ಬರಿ ರೊಟ್ಟಿ ಮಾಡಾಕ.
ಹ್ಞೂ ಹ್ಞೂ.
ಇವು ನೀರು ಸ್ವಲ್ಪ ಕುದಿ ಬರ್ಲಿ.
ಮುಚ್ಚಿಬಿಡ್ರಿ ಹಂಗಾರ. ಇದೇನಂಟಿ ಈಗ ಇದು?
ಇದ ನೋಡುವ ಕೊಬ್ಬರಿ ರುಬ್ಬಿದ್ದ.
ಹ್ಞೂ
ಬರೇ ಏನ್ ಇದಕ್ಕೇನು ಶುಂಠಿ ಬೆಳ್ಳುಳ್ಳಿ ಏನ್ ಹಾಕ್ಬೇಕು ಅನ್ನಂಗಿಲ್ಲ, ಬರೇ ಹಸಿ ಕಾಯಿನ ಒಡೆದು ಸಣ್ಣಗೆ ಹೆಚ್ಚಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಷ್ಟ.
ಹ್ಞೂ ಹ್ಞೂ. ಅದ್ರ
ಇದನ್ನ ಈಗ ಇದಕ್ಕ ಹಾಕ್ತಾರೆ.
ಅದ್ರ ಕೂಡ ಇದು ಹೆಸರು ಬರ್ಬೇಕು ಹಂಗಾರ.
ಹಾ, ಇದೀಗ ಪೂರ್ತಿ ಕುದಿ ಬರ್ಲಿ. ಕುದಿ ಬಂದಿಂದ ಹಿಟ್ಟು ಹಾಕಿ ತಿರುವಿ ಬಿಡೋದು. ಇದಕ್ಕ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾನೆ. ಮಾದೇವಿ, ಕುದಿ ಹತ್ತೈತಿದು.
ಹ್ಞೂ
ಇನ್ನ ಹಿಟ್ಟು ಹಾಕಿ ತಿರುವಿ ಬಿಡೋದು ಇದನ್ನ.
ಹ್ಞೂ.
ಅಕ್ಕಿ ಹಿಟ್ಟಿದ ಗಿರಣಿಗೆ ಏನು ಹುರಿದ್ ಪರಿದೇನಿಲ್ಲ, ಬರೇ ಅಕ್ಕಿನ ಗಿರಣಿಗೆ ಹಾಕಿಸ್ತಂತ ಹಿಟ್ಟು. ಇದನ್ನ ಈಗ ಹಾಕ್ತಾನೆ ನೋಡಿ ಇದಕ್ಕೆ.
ಗಂಟು ಇಲ್ದೆ ಇರೋಂಗ ಚಲೋ ಹೊತ್ನಿಂಗ ತಿರ್ಕೋಬೇಕು ಇದನ್ನ. ನೋಡು ಇದು ಆರ್ಬೇಕು.
ಹ್ಞೂ.
ಇದನ್ನ ಒಂದಿಟ್ಟು ಹೊತ್ತು ಇಳಿವಿ ಇಟ್ಬಿಡ್ತಾನೆ ಕೆಳಗ. ಇದು ಆರೋ ಮಟ ಅಂತಂದ್ರೆ ನಾವು ಮೆಣಸಿನಕಾಯಿ ಪಲ್ಯಕ್ಕ ರೆಡಿ ಮಾಡ್ಕೊಂಡ್ಬಿಡೋಣ ಅಂತ. ಉಳ್ಳಾಗಡ್ಡಿ ಹಚ್ಚಾತೇನ್ ಮಾದೇವಿ?
ಹಾಂ, ಉಳ್ಳಾಗಡ್ಡಿ ಹೆಚ್ಚಾತೇನೆ ನೋಡಿ ಮೆಣಸಿನ್ಕಾಯಿ ಪಲ್ಯಕ್ಕೆ.
ಹಾ, ಒಗ್ಗರಣೆಗೆ ಗ್ರೇವಿ ಭಾಳ ಆಗ್ಬೇಕಲ್ಲ, ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕ್ಬೇಕು. ಹಂಗ ಇವು ಖಾರ ಇಲ್ಲದೆ ಇರೋಂಥ ಮೆಣಸಿನ್ಕಾಯಿ, ನೀವು ಖಾರ ಇದ್ದಂಥವು ತೊಗೊಂಡ್ರೆ ಪಲ್ಯ ಅಷ್ಟೊಂದು ತಿನ್ನಕ್ಕೆ ಆಗಂಗಿಲ್ಲ. ಖಾರ ಇಲ್ಲದೆ ಇರುವಂಥವು ತೊಗೊಂಡ್ರೆ ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಗ್ತೈತಿ.
ಇಲ್ಲ, ಇನ್ನೊಂದು ಬಂದ್ರಿ.
ಹಿಂಗ ನಡುವ ಸೀಳಿ ಅಡ್ಡೊಮ್ಮೆ ಕಟ್ ಮಾಡ್ಕೊಂಡ್ಬಿಡ್ಬೇಕು ನೋಡುವ. ಅಂದ್ರ ಒಳಗೆಲ್ಲ ಮಸಾಲ ತುಂಬ್ಕೊಂತತಿ ಇದು ಈ ಮೆಣಸಿನ್ಕಾಯಿಗೆ. ಹಂಗ ತುಂಬಿಟ್ಟು ಕಟ್ ಮಾಡತ್ತಾನ ನಾನು. ನೀವು ಬೇಕಂದ್ರ ತುಂಬ ತೆಗೆದನು ಮಾಡ್ಕೋಬಹುದು.
ಇದೇನು ಮೆಣಸಿನ್ಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕಕ್ಕೆ ತೊಗೊಂಡ್ರ ನೀವು?
ಹ್ಞೂ, ಮೊದ್ಲೇಕ ಹುರಿಬೇಕು ಅವ್ನ ಮೆಣಸಿನ್ಕಾಯಿನ.
ಹ್ಞೂ
ಹುರಿದು ಸೀಳೆ ನೋಡಿ ಈ ಟೈಪ್ ಸೀಳಿದ್ವನ್ನ ಹುರಿಬೇಕು. ಹುರಿದ ಆಮ್ಯಾಗ ಪಲ್ಯ ಮಾಡೋದು. ಸ್ವಲ್ಪ ಎಣ್ಣೆ ಎಣ್ಣೆ ಹಾಕಿ ಚಲೋ ಹೊತ್ನ್ಯಾಗ ಹುರಿದು ಬಿಡುದು ನೋಡು. ಏನೈತಿ ಇವು ಹುರಿದೀಗ ಮಾದೇವಿ ತೆಗೆದು ಬಿಡ್ತಾನೆ ಇವನ್ನ.
ಹ್ಞೂ
ತೆಗೆದು ಪಲ್ಯಕ್ಕ ಒಗ್ಗರಣೆ ಹಾಕೊಂಡ್ಬಿಡೋಣ.
ಪಲ್ಯ ಮಾಡಕ್ಕ ಒಗ್ಗರಣೆಗೆ ಎಣ್ಣೆ, ಸಾಸ್ವಿ, ಸ್ವಲ್ಪ ಜೀರಿಗೆ, ಹ್ಮ್ ಸಾಸ್ವಿ ಜೀರಿಗೆ ಚಟಪಟ ಅಂದಿಂದ ಉಳ್ಳಾಗಡ್ಡಿ, ಆಮೇಲೆ ಕರಿಬೇವು.
ಹ್ಞೂ
ಹ್ಮ್ ಉಳ್ಳಾಗಡ್ಡಿ ಪ್ರಮಾಣ ಬೇಕಂದ್ರೆ ಇನ್ನೂ ಜಾಸ್ತಿನೂ ಮಾಡ್ಬೋದು, ಕಡಿಮೆನೂ ಮಾಡ್ಬೋದು. ಇದು ಸ್ವಲ್ಪ ಗ್ರೇವಿ ಜಾಸ್ತಿ ಆಗ್ಲಿ ಅಂತೇಳಿ ಉಳ್ಳಾಗಡ್ಡಿನ ಸ್ವಲ್ಪ ಜಾಸ್ತಿ ಹಾಕೊಂಡೆ ನಾನು. ನಾನು ಖಾರ ಇಲ್ಲದೆ ಇರುವಂತ ಮೆಣಸಿನ್ಕಾಯಿ ತೊಗೊಂಡನಲ್ಲ, ಹಿಂಗಾಗಿ ಸ್ವಲ್ಪ ಖಾರ ಹಾಕಾಕತ್ತಾನೆ, ಹಸಿ ಖಾರನ. ಈಗ ಈ ಮೆಣಸಿನ್ಕಾಯಿ ಹುರಿದಿಟ್ಕೊಂಡಿದ್ವಲ್ಲ, ಇವನು ಹಾಕ್ತಾನೆ ನೋಡಿ. ಈಗ ಇದಕ್ಕ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಬೆಲ್ಲ, ಸ್ವಲ್ಪ ಗುರೆಳ್ ಪುಡಿ, ಆಮೇಲೆ ಹುರಿದು ಕುಟ್ಟಿ ಪುಡಿ ಮಾಡಿದಂತ ಶೇಂಗಾ ಪುಡಿ, ಶೇಂಗಾ ಪೌಡ್ರ್. ಗ್ರೇವಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬಹುದು ಇದನ್ನು. ಈಗ ಹುಣಸೆ ಹಣ್ಣಿಂದ ಹುಳಿ ಇದೊಂದು ಸ್ವಲ್ಪ ಚಲೋ ಹೊತ್ನಂಗ ಕುದಿ ಹತ್ಲಿ. ಇದೊಂದು ಐದು ನಿಮಿಷ ಕುದೀಲಿ. ಪಲ್ಯ ಕುದಿ ಅಷ್ಟೊತ್ತಿಗೆ ಹಿಟ್ಟು ನಾದ್ಕೊಂಡ್ಬಿಡ್ತೀಯ ಮಾದೇವಿ?
ಹ್ಞೂ ಹಿಟ್ಟನ್ನ ಹಾಕ್ತೇನೆ ನೋಡಿ ಇದನ್ನು.
ಅಕ್ಕಿ ಹಿಟ್ಟೇನು ಜಿಗಟ್ ತಿರುವಿದ್ವಲ್ಲ, ಕೊಬ್ಬರಿ ಎಲ್ಲ ಹಾಕಿ ಆ ಹಿಟ್ಟನ್ನ ಚಲೋ ಹೊತ್ನಂಗ ಕೈಯಾಗ ಹದ ಬರುವಂಗೆ ನಾದ್ಕೋಬೇಕು.
ಹ್ಞೂ ಹ್ಞೂ
ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಇಳಿ ಇಟ್ಬಿಡೋದು.
ಹ್ಞೂ
ಎಷ್ಟೊಂದು ಮಸ್ತ್ ಆಗೈತೆ ನೋಡಿ ಗ್ರೇವಿ. ಚಪಾತಿಗೆ, ಅಕ್ಕಿ ರೊಟ್ಟಿಗೆ, ಪೂರಿಗೆ, ರೊಟ್ಟಿಗೆ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಇದು.
ಹೆಚ್ಚಾಗಿ ನಮ್ಮ ಉತ್ತರ ಕರ್ನಾಟಕದ ಮಂದಿ ಜೋಳದ ರೊಟ್ಟಿಗೆ ಸಪ್ಪನ್ ಬ್ಯಾಳಿ, ಪುಂಡಿ ಪಲ್ಯ ಇದು ಅಥವಾ ಕುಚ್ಚಿದ ಖಾರ ಅಥವಾ ಮೆಣಸಿನ್ಕಾಯಿ ಪಲ್ಯ ಕಾಂಬಿನೇಷನ್ ಭಾಳ ನೋಡ್ರಿ.
ಹಾ, ಮೆಣಸಿನ್ಕಾಯಿ ಪಲ್ಯ. ಹ್ಮ್ ಇದೀಗ ರೆಡಿ ಆತ್ ಮಾದೇವಿ, ಇಳಿ ಇಟ್ಬಿಡ್ತಾನೆ ಇದನ್ನ. ರೊಟ್ಟಿ ಮಾಡ್ಕೊಳಕ ಸ್ಟಾರ್ಟ್ ಮಾಡಿ ಮಾದೇವಿ.
ಹಾಂ, ಈಗ ಮಾಡೋಕೆ ಸ್ಟಾರ್ಟ್ ಮಾಡ್ಯಾನ ನೋಡ್ರಿ.
ಹಾ,
ಇದನ್ನ ಇಲ್ಲೇ ಮನಿ ಮೇಲೆ ಮಿದ್ಕೊಂತ ಲಟ್ಟಿಸಿ ಹಾಕ್ಬಿಡ್ತೇನೆ ನೋಡಂಟಿ.
ಹಾಂ ಹಾಂ ಚಲೋ ಹೊತ್ನ್ಯಾಗ ಒಂದಿಟ ನಾದ್ಕೊಂಡು ಕೈಯಾಗ ಹದ ಮಾಡ್ಕೋಬೇಕು ಅದನ್ನು.
ಹ್ಞೂ, ಯಾಕಂದ್ರೆ ಜಿಗಟ್ ತಿರ್ಕೊಂಡಿರ್ತೈತಲ್ಲ, ಮೆತ್ತಗೆ ಭಾಳ ಆಗಿರ್ತೈತೆ.
ಹಾಂ ಅದ ನಾರ್ಮಲಾಗಿ ಚಪಾತಿ ಲಟ್ಟಿಸ್ತೇವೆ, ಅದ ಸೇಮ ಲಟ್ಟಿಸ್ಬಿಡೋದಲ್ಲ.
ಹ್ಞೂ, ಅದ ಸೇಮ ಲಟ್ಸೋದು ನೋಡಿ.
ಇವು ನಿಮಗೆ ಶೇಪ್ ಬರಲಿಲ್ಲ ಅಂದ್ರೆ ಒಂದು ಪ್ಲೇಟ್ ತೊಗೊಂಡು ರೌಂಡಾಗಿ ಅಷ್ಟ ಕಟ್ ಮಾಡ್ಕೊಂಡ್ಬಿಡ್ಬೋದು. ಇಲ್ಲ ನಡೀತಿತ್ತಪ್ಪ ಅಂತಂದ್ರೆ ಹಿಂಗೆ ಬಡ ಬಡ ರೊಟ್ಟಿ ಮಾಡಿ ಹಾಕ್ಬಿಡೋದು ನೋಡ್ರಿ.
ಅಂದ್ರೆ ಇದು ಭಾಳ ಜಿಗಟ್ ತಿರ್ಕೊಂಡು ಮೆತ್ತಗಾಗಿರ್ತೈತಲ್ಲ ಆಂಟಿ, ಈ ಟೈಪ್ ಆಗುದ ಇದು ಹಿಂಗೆ.
ಹಾಂ ಹಾಂ ಅದ ಒಂದು ವೇಳೆ ಶೇಪ್ ಬೇಕಪ್ಪ ಅಂದ್ರೆ ಒಂದು ಪ್ಲೇಟ್ ತೊಗೊಂಡು ರೌಂಡಾಗಿ ಕಟ್ ಮಾಡ್ಕೊಂಡ್ಬಿಡೋದು ಮ್ಯಾಲ ದಬ್ಬಾಕಿ.
ಅಕ್ಕಿ ರೊಟ್ಟಿ ಮತ್ತು ಮೆಣಸಿನ್ಕಾಯಿ ಪಲ್ಯ ರೆಡಿ ಆಗೈತೆ ಆಂಟಿ.
ರೆಡಿ ಆತ್ ನೋಡುವ.
ಹ್ಞೂ
ಅದನ್ನ ತೊಳೆದು ಬಿಡ್ತಾನೆ, ಅದನ್ನ ತೊಳೆದು ಹಂಗೆ ರೆಡಿ ಮಾಡ್ಬಿಡೋಣ.
ಹ್ಞೂ
ಎಷ್ಟೊಂದು ಮಸ್ತ್ ಕಾಣತ್ತ ನೋಡಿ ಮಾದೇವಿ ಮೆಣಸಿನ್ಕಾಯಿ ಪಲ್ಯ. ಅಕ್ಕಿ ರೊಟ್ಟಿನೂ ಎಷ್ಟೊಂದು ಸಾಫ್ಟ್ ಆಗಿ ಆಗ್ಯಾವ ನೋಡಿ.
ಹ್ಞೂ ಮೆತ್ತಗೆ ಆಂಟಿ.
ಹ್ಞೂ.
ಎಡಿ ಹಿಡ್ದು ಬಿಡ್ಲ ಮಾದೇವಿ?
ಹಾ, ಎಡಿ ಹಿಡೀರಿ.
ಗಣಿಕಲ್ಲಪ್ಪಜ್ಜ, ಗುಡ್ಡದ ಕರೆಯಮ್ಮ, ಬಾಣ್ತಮ್ಮ, ಉಡ್ಸಮ್ಮ, ಶಿವಳ್ಳಿ ದುರ್ಗಮ್ಮ, ಗಾಳಿದೇವ, ಮಳೆದೇವ, ಭೂಮಿ ತಾಯಿ ಎಲ್ಲರಿಗೂ ಮುಟ್ಲಿವ ಇವ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಮಾಡಿದ್ವಿ ಕೊಬ್ಬರಿ ರೊಟ್ಟಿನ ಆಮೇಲೆ ಮೆಣಸಿನ್ಕಾಯಿ ಪಲ್ಯನ ಅನ್ನುವಂಥದ್ದನ್ನ ಹೆಂಗ ಅನಿಸ್ತು ನಿಮಗೂ ಅಂತ ಹೇಳಿ ನಮ್ಗ ಕಮೆಂಟ್ ಮಾಡಿ ತಿಳಿಸ್ರಿ.
ಉತ್ತರ ಕರ್ನಾಟಕದ ಮೆಣಸಿನಕಾಯಿ ಪಲ್ಯ ಮತ್ತು ಅಕ್ಕಿ ರೊಟ್ಟಿನ ಯಾವ ರೀತಿ ಮಾಡಿದ್ರಿ ಅಂತ ಹೇಳಿ ನೋಡಿದ್ರಲ್ಲ ಫ್ರೆಂಡ್ಸ್, ಸ್ನೇಹಿತರೆ. ವಿಡಿಯೋ ಇಷ್ಟ ಆದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರೆಯಕ್ ಹೋಗ್ಬೇಡ್ರಿ.
ಬರ್ರಿ ಎಲ್ಲಾರು ಊಟ ಮಾಡೋಣಂತ.
ಬರ್ರಿ ಊಟ ಮಾಡೋಣ.
ಮೆಣಸಿನ್ಕಾಯಿ ಪಲ್ಯ ಬಾರಿ ಆಗೈತಲ್ಲ ಮಾದೇವಿ?
ಹ್ಮ್ ಟೇಸ್ಟ್ ಆಗೈತೆ ನೋಡಂಟಿ,
ಹ್ಮ್ ಅಕ್ಕಿ ರೊಟ್ಟಿನೂ ಎಷ್ಟೊಂದು ಮೆತ್ತಗಾಗ್ಯಾವ.
ಮೆತ್ತಗಾಗ್ಯಾವಲ್ಲ, ಮಸ್ತ್ ಅನ್ಸಾಕತ್ತೈತಿ ಟೇಸ್ಟ್.
ಹ್ಮ್ ಹಲ್ಲಿಲ್ದೇವ್ರವ್ರು ತಿನ್ಬೋದು ಆರಾಮ್ಸೆ.